ಒಂದು ಕಡೆ ಒಂದಲ್ಲ ಎರಡಲ್ಲ, ಬರೋಬ್ಬರಿ 50ರಿಂದ 60 ಕುರಿಗಳನ್ನ ಕಡಿದು ಮಟನ್ನ ರಾಶಿ ಹಾಕಿದ್ದಾರೆ. ಇನ್ನೊಂದು ಕಡೆ ಒಂದಲ್ಲ ಎರಡಲ್ಲ, ಬರೋಬ್ಬರಿ 1000 2000 ಮುದ್ದೆಗಳನ್ನ ಮಾಡಿ ಒಂದತ್ರ ಗುಡ್ಡೆ ಹಾಕಿದ್ದಾರೆ. ಸೊ ಇದನ್ನೆಲ್ಲ ನೋಡ್ತಿದ್ರೆ ಏನು ಕಾರ್ಯಕ್ರಮ ಅನ್ನೋದು ನಿಮಗೂ ಕೂಡ ತಲೆಯಲ್ಲಿ ಬರ್ತಾ ಇದೆಯಲ್ಲ? ಹಾಗಾದರೆ ಬನ್ನಿ ತಿಳ್ಕೊಳ್ಳೋಣ. ಹಾಯ್, ಹಲೋ, ನಮಸ್ಕಾರ. Welcome to Halli Haadu Paadu YouTube channel. ನಾನು ಕನ್ನಡಿಗ. ಸ್ನೇಹಿತರೆ, ಈ ಕಾರ್ಯಕ್ರಮ ನಡೆದಿರೋದು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ತಿರುಮಲಾಪುರ ಗ್ರಾಮದಲ್ಲಿ. ಆ ಗ್ರಾಮದಲ್ಲಿ ಈ ಕಾರ್ಯಕ್ರಮನ ಹರಕೆ ಕಾರ್ಯಕ್ರಮ ಅಂತಲೂ ಕರೀತಾರೆ. ಹರಕೆ ತೀರಿಸೋದು ಅಂತಂದರೆ ಸಿಟಿಯವರಿಗೆ ಇದು ಹೊಸ ಪದ್ಧತಿ ಅನಿಸ್ಬೋದು, ಹೊಸ ವರ್ಡ್ ಅನ್ಸ್ಬೋದು. ಆದರೆ ಹಳ್ಳಿಲಿರೋ ಜನಗಳಿಗೆ ಈ ಹರಕೆ ಕಾರ್ಯಕ್ರಮ ಅಂತಂದರೆ ಎಲ್ಲಿಲ್ಲದ ಸಂತೋಷ, ಹಾಗೆ ಹಬ್ಬ ಕೂಡ. ಯಾಕಂತಂದರೆ ಇದನ್ನು ಆಚರಿಸೋದು ಅಥವಾ ನಡ್ಸ್ಕೊಡೋದು ಒಬ್ಬರು ಮನೆಯವರಾದರೆ ಅದರಲ್ಲಿ ಭಾಗವಹಿಸೋದು ಇಡೀ ಊರು, ಸುತ್ತಮುತ್ತ ಇರೋ ಏಳು ಹಳ್ಳಿಗಳು ಕೂಡ ಭಾಗವಹಿಸ್ತವೆ, ಹಾಗೆ ಕುಣಿದು ಕುಪ್ಪಳಿಸ್ತವೆ. ಹಾಗೆ ಸ್ನೇಹಿತರೆ, ಈ ಚಾನಲ್ಗೆ ಹೊಸದಾಗಿ ಭೇಟಿ ಕೊಟ್ಟಿದ್ದರೆ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಹಕರಿಸಿ ಅಂತ ಹೇಳ್ತಾ ವಿಡಿಯೋನ ಮುಂದುವರಿಸೋಣ. ಹರಕೆ ನಡೆಯುವ ದಿನ ಹಳ್ಳಿಯ ಯಾವೊಂದು ಮನೆಯಲ್ಲೂ ಕೂಡ ಊಟಕ್ಕೆ ಮಾಡಿರೋದಿಲ್ಲ. ಯಾಕಂತಂದರೆ ಹರಕೆ ನಡೆಯೋ ಜಾಗಕ್ಕೆ ಪ್ರತಿಯೊಬ್ಬರು ಹಳ್ಳಿಯವರು ಹೋಗಲೇಬೇಕಾಗಿರುತ್ತದೆ. ಸೊ ಈ ನಿಯಮ ತಪ್ಪಿದವರಿಗೆ ದಂಡ ಕೂಡ ಇರುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಹರಕೆ ನಡೆಯೋ ಜಾಗಕ್ಕೆ ಹೋಗಿ ದೇವರಿಗೆ ಭೇಟಿ ಕೊಟ್ಟು ಹಾಗೆ ಅಲ್ಲಿ ಕೆಲಸಗಳು ಮಾಡ್ಬೇಕಾದ್ರೆ ವಾಲಂಟಿಯರಿಯಾಗಿ ಭಾಗಿಯಾಗ್ತಿರ್ತಾರೆ ಸ್ನೇಹಿತರೆ. ಈ ಥರದ ಹರಕೆ ಕಾರ್ಯಕ್ರಮಗಳು ಹಳ್ಳಿಲಿ ಒಂದಲ್ಲ ಎರಡಲ್ಲ, ವರ್ಷಕ್ಕೆ 3ರಿಂದ 4 ಕಾರ್ಯಕ್ರಮಗಳು ನಡೀತಾನೆ ಇರ್ತವೆ. ಈ ಥರ ನಡೆಯೋದ್ರಿಂದ ಹಳ್ಳಿಯಲ್ಲಿ ಯಾವ ಥರ ವಾತಾವರಣ ಇರುತ್ತೆ ಅನ್ನೋದನ್ನ ಇಮ್ಯಾಜಿನೇಷನ್ ಮಾಡ್ಕೊಂಡು ನೋಡಿ ಅಲ್ವಾ. ಹಾಗೆ ಈ ಹರಕೆ ಕಾರ್ಯಕ್ರಮಕ್ಕೆ ಸುತ್ತಮುತ್ತ ಇರೋ ಏಳಹಳ್ಳಿ ಜನಗಳು ಬಂದಿರ್ತಾರೆ, ಹಿರಿಯರು ಬಂದಿರ್ತಾರೆ, ವಯಸ್ಸಾದವರು, ವೃದ್ಧರು ಎಲ್ಲರೂ ಕೂಡ ಬಂದು ಇದರಲ್ಲಿ ಭಾಗಿಯಾಗ್ತಾರೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರಿಗೂ ಪಂಕ್ತಿ ಭೋಜನ ಇರುತ್ತೆ. ದೊಡ್ಡವರು, ಚಿಕ್ಕವರು, ಹಿರಿಯವರು ಅಂತ ನೋಡ್ದೇ ಎಲ್ಲರನ್ನೂ ಒಂದೇ ಪಂಕ್ತಿಯಲ್ಲಿ ಅಂದರೆ ಸರತಿ ಸಾಲಿನಲ್ಲಿ ಕೂರಿಸಿ ಪ್ರತಿಯೊಬ್ಬರಿಗೂ ಎಲೆ ಕೊಟ್ಟು ಅದರಲ್ಲಿ ಪ್ರತಿಯೊಬ್ಬರಿಗೂ ಚಿಕ್ಕ ಮಕ್ಕಳಿಗೂ ಕೂಡ ಒಂದೇ ಸಮನಾಗಿ ಮಟನ್ನ ಹಂಚಲಾಗುತ್ತೆ ಸ್ನೇಹಿತರೆ. ಎಷ್ಟೇ ಜನ ಬಂದರೂ ಆ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರಿಗೂ ಯಾರಿಗೂ ಕಮ್ಮಿ ಹೆಚ್ಚು ಕಮ್ಮಿ ಆಗದೆ ಎಲ್ರಿಗೂ ಸಮಾನವಾಗಿ ಹಂಚೋದಕ್ಕೆ ಅಂತಲೇ ಸುಮಾರು ಜನ ಅಲ್ಲಿರ್ತಾರೆ. ಸೊ ಎಲ್ಲರೂ ಕೂಡ ಸಾಗರೋಪಾದಿಯಲ್ಲಿ ಬಂದಿರುವಂತಹ ಜನಗಳಿಗೆ ವಿಶೇಷ ಆತಿಥ್ಯ ಭೋಜನನ ನೀಡಿ ಸಂತೃಪ್ತಿಪಡಿಸೋದು ಈ ಕಾರ್ಯಕ್ರಮದ ಉದ್ದೇಶ ಆಗಿರುತ್ತದೆ. ಹಾಗೆ ಖುಷಿನೂ ಕೂಡ ಕೊಡ್ತಿರುತ್ತದೆ. ಸ್ನೇಹಿತರೆ, ನಿಮಗೂ ಕೂಡ ಈ ಥರದ ಕಾರ್ಯಕ್ರಮಗಳಿಗೆ ಭೇಟಿ ಕೊಡಬೇಕನ್ನೋ ಆಸೆ ಆಗ್ತಿದೆಯಲ್ವಾ? ಹಾಗಾದರೆ ದಯವಿಟ್ಟು ನಮ್ಮ ಚಾನೆಲ್ನ ಫಾಲೋ ಮಾಡ್ತಾಯಿರಿ. ಈ ಥರದ ವಿಶೇಷ ಕಾರ್ಯಕ್ರಮಗಳಿದ್ದಾಗ ದಯವಿಟ್ಟು ನಿಮಗೆ ತಿಳಿಸ್ತೀನಿ, ನೀವು ಕೂಡ ಬಂದು ಈ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ಬೋದು ಅಂತ ಹೇಳ್ತಾ ಇದ್ದೀನಿ. Thank you. ಹಾಗೆ ನಮ್ಮ ಚಾನಲ್ನ ತಪ್ಪದೇ ಫಾಲೋ ಮಾಡಿ ಅಂತ ನಿಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತಿದ್ದೀನಿ. ಧನ್ಯವಾದ.
ಸ್ನೇಹಿತರೆ, ಇದಾಗಿತ್ತು ಹಳ್ಳಿ ಹರಕೆಯ ವಿಶೇಷ ಕಾರ್ಯಕ್ರಮದ ಸಂಕ್ಷಿಪ್ತ ವಿವರ. ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.